ಕೇಳು, ಕರೆದಂತ ವಿಷಯವನ್ನ ಹೇಳಿದ ಕ್ಷಣವೇ ಆ ಕಾರ್ಯವನ್ನು ಮಾಡಿ ಮುಗಿಸಿದವರಿದ್ದೀಯ.
ಖಂಡಿತ ದೇವ.
ತನಗಿಳಿದು ಬಂದಂತ ಅಲ್ಲಿಗೆ ಒಂದು ನೆಲೆಯನ್ನು ಕಲ್ಪಿಸಿಕೊಡಬೇಕಾದ್ದು ನನ್ನ ಕರ್ತವ್ಯ.
ಹೌದು ದೇವ.
ಕಾಣ್ತಾ ಇದೆಯಲ್ಲ, ಕಾಣ್ತಾ ಇರುವಂತಹ ಈ ಕ್ಷೇತ್ರ ಜೋಗಿ ನೆಲೆಯನ್ನು ಕಲ್ಪಿಸಿಕೊಟ್ಟ ಕಾರಣದಾಗಿ ಜೋಗಿ ಜಟ್ಟಿ ಇರುವಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಜಟ್ಟಿಗೇಶ್ವರರಾಗಿ ನಾನು ನಿಂತಿದ್ದೇನೆ. ಅತಿಯಾದಂತಹ ಗೋಗಳ ರಕ್ಷಣೆಯ ಮಾಡಿಕೊಂಡಿದ್ದೇನೆ. ಹಾಗಾಗಿ ಇನ್ನು ಮುಂದಕ್ಕೆ ಗೋಲ್ಗಲ್ಲು ಎನ್ನುವಂತಹ ಕ್ಷೇತ್ರವಾಗುತ್ತದೆ. ಹಾಗಿದ್ರೆ ಇಂತಹ ಕಾರ್ಯವನ್ನ ಮಾಡುವಂತಹ ನಿಮಗೆ ಒಂದು ಸನ್ನಿಧಾನ ಕಲ್ಪಿತ ಆಗಬೇಕು ತಾನೇ? ಇದು ಎಡಬಲದಲ್ಲಿ ಚೌಡೇಶ್ವರಿಯಾದಂತಹ ಹಾಗೂ ನೀನು ಈವರು ನೆಲೆಯಾಗಿ ಇರಬೇಕು. ಹಾಗೆ ರಕ್ತಹಾರ ನಿನಗೆ ಸನಿಹದಲ್ಲಿಯೇ ಆ ರಕ್ತಹಾರವನ್ನು ಕಲ್ಪಿಸಿಕೊಡ್ತೇನೆ. ಸನ್ನಿಧಾನ ಸಿದ್ಧವಾಗಿದೆ. ಪ್ರತಿಷ್ಠಾ.